ಶೇಷಣ್ಣ ದಂಪತಿ ಪ್ರವಾಸಕ್ಕೆ ಹೋದ ಸ್ವಲ್ಪ ಹೊತ್ತಿಗೆಲ್ಲ ಸೌರಭ್ ತನ್ನ ತುಂಟಾಟ ಶುರು ಮಾಡಿದ್ದ. ನಿವೇದನ ಅವನಿಂದ ದೂರ ಹೋಗೋ ಹೊತ್ತಿಗೆ ಮನೆ ಮುಂದೆ ಕಾರಿನ ಶಬ್ದ ಆಗತ್ತೆ. ಪ್ರಶ್ನಾರ್ಥಕವಾಗಿ ಮುಖ ಮುಖ ನೋಡ್ಕೊಂಡ ಸೌರಭ್ ಮತ್ತೆ ನಿವೇದನ ಆಚೆಗೆ ಹೋದ್ರೆ ನಗುಮುಖದಿಂದ ನಿಂತಿದ್ದಾರೆ ನಿರಂಜನ್ ಮತ್ತೆ ಸೌಜನ್ಯ. ಅವರಿಬ್ರು ಇವರಿಬ್ರನ್ನ ಕಂಡು ಖುಷಿಯಿಂದ ಮುಖವನ್ನರಳಿಸಿ ಒಳಗ್ ಕರೆಯೋ ಮುನ್ನವೇ ಅವರಿಬ್ಬರ ಎದುರು ಸಿಹಿ ಡಬ್ಬಿ ಹಿಡಿದ ಸೌಜನ್ಯ, ನಾವಿಬ್ರು ಪೇರೆಂಟ್ಸ್ ಆಗ್ತಾ ಇದೀವಿ ಅಂತ ನಾಚಿ ತಲೆ ತಗ್ಗಿಸ್ತಾಳೆ. ಅವಳ ಮಾತು ಕೇಳಿ ನಾಚಿಕೆ ಕಂಡು ಖುಷಿಯಾದ ಸೌರಭ್ ಮತ್ತೆ ನಿವೇದನ ಮುಖ ಮುಖ ನೋಡ್ಕೊಂಡ್ರೆ ಸೌಜನ್ಯ ತಲೆಗೆ ಪುಟ್ಟದಾಗಿ ಮೊಟ್ಕೋ ನಿರಂಜನ್, ಮನೆ ಒಳಗಡೆ ಹೋಗೋವರೆಗೂ ಕಾಯೋ ತಾಳ್ಮೆ ಇಲ್ವಾ ನಿನಗೆ, ಇಲ್ಲೇ ಹೇಳ್ಬೇಕಾ ಅಂದ್ರೆ ಅವನ್ ಕಡೆ ಕೋಪದಿಂದ ನೋಡುವಂತೆ ನಟಿಸೋ ಸೌಜನ್ಯ, ಎಲ್ಲಿ ಹೇಳಿದ್ರೆ ಏನಂತೆ, ಈ ವಿಷಯ ಹೇಳೋ ಸಲುವಾಗಿ ತಾನೇ ಬಂದಿರೋದು ಅಂತ ನಗೋ ಹೊತ್ತಿಗೆ ಕೈ ಚಾಚಿ ಅವಳನ್ನ ಆಲಂಗಿಸೋ ನಿವೇದನ ತುಂಬಾ ಖುಷಿ ಆಯ್ತು ಸೌಜನ್ಯ. ಹೀಗೆ ನಗ್ನಗ್ತಾ ಚೆನ್ನಾಗಿರಿ ನಿರಂಜನ್ ಸರ್, ನಿಮ್ಗೂ ಸಹ ಅಭಿನಂದನೆಗಳು ಅಂದಾಗ ಸಣ್ಣದಾಗಿ ಮುಗುಳ್ ನಗ್ತಾನೆ ನಿರಂಜನ್. ಅವನಿಗೆ ಹಸ್ತಲಾಘವ ನೀಡೋ ಸೌರಭ್ ಸುಮ್ನೆ ನಗ್ತಾನೆ. ಪರವಾಗಿಲ್ಲ ಸರ್, ನೀವು ತುಂಬಾ ಫಾಸ್ಟ್ ಇದ್ದೀರಾ, ಮದ್ವೆ ಆಗಿ 3-4 ತಿಂಗಳು ತುಂಬಾ ಹೊತ್ತಿಗೆ ಗುಡ್ ನ್ಯೂಸ್ ಕೊಟ್ಬಿಟ್ರಿ ಅಂತ ಹೇಳಿದ್ರೆ ನಿರಂಜನ್ ಕೂಡ ಸುಮ್ನೆ ತುಟಿ ಬಿರ್ದು, ನಾವೇನೋ ಗುಡ್ ನ್ಯೂಸ್ ಕೊಟ್ವಪ್ಪ, ನೀವ್ ಯಾವಾಗ ಕೊಡೋದು? ಮದ್ವೆ ಆದ ಮೇಲೆ ಸಂಸಾರದ ಬಂಡಿ ಎಳಿದೆ ಹೋದ್ರೆ ನಮ್ಮ ಸಂಗಾತಿಗಳಿಗೆ ಮೋಸ ಮಾಡ್ದಂತೆ ಆಗಲ್ವಾ? ನೀವು ಕೂಡ ಆದಷ್ಟು ಬೇಗ ಸಿಹಿ ಸುದ್ದಿ ಕೊಡಿ ಅಂತ ನಿರಂಜನ್ ಹೇಳಿದ್ರೆ ಸೌರಭ್ನ ಕಳ್ಳ ನೋಟ ತನ್ನತ್ತ ತಿರ್ಗಿದ ಕೂಡ್ಲೆ ಹೊರಗಡೆ ನಿಂತು ಮಾತಾಡ್ತಾ ಇದ್ದೀರಲ್ಲ, ಒಳಗ್ ಬನ್ನಿ ಅಂತ ಅವರಿಬ್ರನ್ನ ಒಳಗಡೆ ಕರೀತಾಳೆ ನಿವೇದನ. ಒಳಗಡೆ ಬಂದು ಕುಳಿತವರು ಕೊಟ್ಟ ಸಿಹಿಯನ್ನ ತೆಗೆದುಕೊಂಡ ನಿವೇದನ, ಈಗ ಎಷ್ಟ್ ತಿಂಗಳು ಸೌಜನ್ಯ ಅಂತ ಪ್ರಶ್ನಿಸಿದ್ರೆ ಆಗ ಸೌಜನ್ಯ, ಅಕ್ಕ 1.5 ತಿಂಗಳು, ನಿನ್ನೆ ತಾನೇ ಡಾಕ್ಟರ್ ಹತ್ರ ಹೋಗಿ ಕನ್ಫರ್ಮ್ ಮಾಡ್ಕೊಂಡ್ ಬಂದ್ವಿ, ಮನೆಯವ್ರಿಗೆಲ್ಲ ನಿನ್ನೆಯೇ ಕಾಲ್ ಮಾಡಿ ಹೇಳ್ದೆ, ಆದ್ರೆ ಈ ಸಮಯದಲ್ಲಿ ನಿಮ್ಮನ್ನ ನೋಡ್ಬೇಕು ಅಂತ ಬಹುವಾಗಿ ಆಸೆ ಆಗ್ತಾ ಇತ್ತು, ಅದಕ್ಕೆ ಇವ್ರ ಹತ್ರ ಹೇಳಿ ಇವತ್ತು ಇಲ್ಲಿಗೆ ಬಂದಿದ್ದು ಅಂತ ಹೇಳ್ತಾಳೆ. ಮಮತೆಯಿಂದ ಅವಳ ತಲೆ ಸವರಿದ ನಿವೇದನ, ಈ ಸಮಯದಲ್ಲಿ ಹೆಚ್ಚು ಓಡಾಡಬಾರ್ದು ಸೌಜನ್ಯ, ಅದರಲ್ಲೂ ದೂರದ ಪ್ರಯಾಣವಂತೂ ಮಾಡ್ಲೇಬಾರ್ದು, ಕೆಲವು ತಿಂಗಳು ಬಹಳ ಸೂಕ್ಷ್ಮವಾಗಿರ್ಬೇಕು, ಭಾರವನ್ನೆಲ್ಲ ಎತ್ತಬಾರ್ದು, ಹೆಚ್ಚು ಕೆಲಸವನ್ನು ಕೂಡ ಮಾಡಬಾರ್ದು, 4 ತಿಂಗಳ ನಂತರ ಅಲ್ಪ ಸ್ವಲ್ಪ ಕೆಲಸ ಮಾಡಿದ್ರು ನಡೆಯುತ್ತೆ, ಹಾಗೆ ಹೊಟ್ಟೆ ತುಂಬ ಊಟ ಮಾಡಬೇಕು. ಇನ್ನೇನು ನಿನಗೆ ಮಾತೃತ್ವದ ಪ್ರಾರಂಭಿಕ ಲಕ್ಷಣಗಳಾದ ವಾಂತಿ, ತಲೆ ಸುತ್ತೆಲ್ಲ ಶುರುವಾಗತ್ತೆ. ಆ ಸಮಯದಲ್ಲೂ ಸಹ ಹೊಟ್ಟೆನ ಖಾಲಿ ಬಿಡಬಾರ್ದು, ಘನಾಹಾರ ಬೇಡ ಅಂದ್ರೂ ದ್ರವಾಹಾರವನ್ನಾದ್ರೂ ಸೇವಿಸ್ಬೇಕು, ಹಾಗೆ ಏನೇ ಬಯಕೆ ಆದ್ರೂ ತಡೀದೆ ಕೇಳಬೇಕು ಎಂದೆಲ್ಲ ಕಾಳಜಿಯ ಮಾತಾಡುವಾಗ ಅವಳ ಕೈ ತೆಗೆದು ತನ್ನ ಕೆನ್ನೆಗೆ ಒತ್ಕೊಂಡ ಸೌಜನ್ಯ, ಡಾಕ್ಟರ್ ಕೂಡ ಇದನ್ನೆಲ್ಲ ಹೇಳಿದ್ರು ಅಕ್ಕ, ಆದ್ರೂ ಅವ್ರ ಮಾತಿಗಿಂತ ನಿಮ್ ಮಾತನ್ನ ಕೇಳೋದಕ್ಕೆ ಜಾಸ್ತಿ ಇಷ್ಟ ಆಗತ್ತೆ. ಅದು ಅಲ್ಲದೆ ನಾನೀಗ ಬಂದದ್ದು ನಿಮ್ ಕೈಯಿಂದ ಕಾಯಿ ಹೋಳಿಗೆ ಮಾಡಿಸ್ಕೊಂಡು ತಿನ್ನೋ ಸಲುವಾಗಿ. ಅವತ್ತು ನೀವು ಮನೇಲಿ ಮಾಡಿದ್ರಲ್ಲ, ಅದನ್ನ ತಿನ್ಬೇಕು ಅನ್ನೋ ಆಸೆ 2-3 ದಿನದ ಬಹುವಾಗಿ ಕಾಡ್ತಾ ಇತ್ತು ಅಂದಾಗ ನಿವೇದನ, ಅಷ್ಟೇನಾ, ಈಗಲೇ ಮಾಡ್ಕೊಡ್ತೀನಿ, ಅಲ್ಲಿವರೆಗೂ ನೀನು ಹಣ್ಣು ತಿಂದು ಜ್ಯೂಸ್ ಕುಡಿದು ರೆಸ್ಟ್ ಮಾಡು ಅಂತ ಅವರಿಬ್ರಿಗೂ ಹಣ್ಣಿನ ರಸ ಮತ್ತೆ ಹಣ್ಣುಗಳನ್ನ ಕೊಡ್ತಾಳೆ. ಆಗ ಬಹುಶಃ ಅವಳು ಗರ್ಭಿಣಿಯಾಗಿ ಮೊದಲು ಆಸೆ ಪಟ್ಟಿದ್ದೆ ನಿಮ್ಮ ಕೈ ರುಚಿಯನ್ನ ನಿವೇದನ ಮೇಡಮ್ ಅಂತಾನೆ ನಿರಂಜನ್. ಆಗ ಸೌಜನ್ಯಳ ಕಿವಿ ಹಿಂಡ ಸೌರಭ್, ನನ್ನನ್ನ ಓಸಿಗಿರಾಕಿ ಅಂತಿದ್ಯಲ್ಲ ಮೂರಡಿ ಕುಳ್ಳಿ, ಈಗ ನೋಡಿದ್ಯಾ ನನ್ ಹೆಂಡತಿ ಹತ್ರ ಹೋಳಿಗೆ ಮಾಡಿಸ್ಕೊಳಕ್ ಬಂದಿದ್ಯಾ ಅಂತ ಅವನ್ ಹೇಳಿದ್ರೆ ಅವನಿಂದ ಕಿವಿ ಬಿಡಿಸ್ಕೊಂಡ ಸೌಜನ್ಯ, ನಾನು ನಮ್ ನಿವಿ ಅಕ್ಕನ ಹತ್ರ ಕೇಳೋಕ್ ಬಂದಿರೋದು ಓಸಿ ಗಿರಾಕಿ, ನೀವು ಸಹ ನಿಮ್ ಹೆಂಡತಿ ಗರ್ಭಿಣಿ ಆದಾಗ ನಮ್ ಮನೆಗೆ ಕರ್ಕೊಂಡ್ ಬನ್ನಿ, ನಾನು ಇದೇ ರೀತಿ ಸಿಹಿ ಅಡ್ಗೆ ಮಾಡಿ ಬಡಿಸ್ತೀನಿ ಅಂತಾಳೆ ಸೌಜನ್ಯ. ಈಗ್ಲೂ ಸೌರಭ್ ಮತ್ತೆ ನಿವೇದನಾಳ ನೋಟ ಒಂದಕ್ಕೊಂದು ಸಂಧಿಸಿತ್ತು. ತಕ್ಷಣ ನಿವೇದನ ತನ್ನ ನೋಟವನ್ನ ಬದಲಿಸಿದ್ರೆ ಸೌರಭ್ ಮಾತ್ರ ಕಳ್ಳನಂತೆ ಅವಳನ್ನೇ ನೋಡ್ತಾ ಉಳಿತಾನೆ. ಹಾಗಾದ್ರೆ ನೀವೆಲ್ಲ ಇಲ್ಲೇ ಕುಳಿತು ಮಾತಾಡಿ ಅಥವಾ ರೆಸ್ಟ್ ಮಾಡಿ, ನಾನು ಮಧ್ಯಾಹ್ನದ ಅಡ್ಗೆ ತಯಾರಿ ಮಾಡ್ತೀನಿ ಅನ್ನೋ ನಿವೇದನ ಅಡ್ಗೆ ಮನೆ ಕಡೆಗೆ ಹೊರಟ್ರೆ, ವೇದ ನಾನೇನಾದ್ರೂ ಹೆಲ್ಪ್ ಮಾಡ್ಬೇಕಾ ಅಂತ ಮೆಲ್ಲಗೆ ರಾಗ ಇಳಿತಾ ಅಡ್ಗೆ ಮನೆ ಬರೋ ಸೌರಭ್ಗೆ ಕಣ್ಣಲ್ಲೇ ಎಚ್ಚರಿಕೆ ಕೊಡೋ ನಿವೇದನ, ನಿಮ್ಮ ಹೆಲ್ಪ್ ನಾನು ನೋಡಿದೀನಿ, ನೀವೀಗ ಆಚೆಗೆ ಹೋಗದೆ ಹೋದ್ರೆ ಇವತ್ತು ಸಂಜೆ ಕಳೆದ್ರು ಅಡ್ಗೆ ಮಾಡೋಕ್ ಆಗೋದಿಲ್ಲ, ಸುಮ್ನೆ ಹೋಗಿ ಸೌರಭ್, ಇಲ್ಲಾಂದ್ರೆ ಅವರಿಬ್ರನ್ನ ತೋಟಕ್ಕೆ ಕರ್ಕೊಂಡು ಹೋಗಿ ಅವರು ಸಹ ನೋಡ್ದಂತಾಗತ್ತೆ ಅಂತ ಪಿಸು ನುಡಿತಾಳೆ. ಅದಾಗ್ಲೇ ಅಡ್ಗೆ ಮನೆ ಒಳಗೆ ನುಗ್ಗಿ ಅವಳ ಸನಿಹ ಬಂದಿದ್ದ ಸೌರಭ್, ನೀವು ಈ ರೀತಿ ಹೆದರಿಸಿ ಬೆದರಿಸಿ ಹೇಳಿದ್ರೆ ಹೋಗೋ ಮಗನೇ ಅಲ್ಲ ನಾನು, ಪ್ರೀತಿಯಿಂದ ಮುದ್ದು ಮಾಡಿ ಹೇಳಿ ವೇದ, ಆಗ್ಬೇಕಾದ್ರೆ ಕರ್ಕೊಂಡು ಹೋಗ್ತೀನಿ, ಇಲ್ಲಾಂದ್ರೆ ಜಪ್ಪಯ್ಯ ಅಂದ್ರೂ ನಾನು ಇಲ್ಲಿಂದ ಹೋಗೋದೇ ಇಲ್ಲ, ನಿಮ್ಗೆ ಹೆಲ್ಪ್ ಮಾಡ್ಕೊಂಡು ಇಲ್ಲೇ ಇದ್ದು ಬಿಡ್ತೀನಿ ಅಂತ ಪಟ್ಟಾಗಿ ನಿಂತು ಬಿಡ್ತಾನೆ ಸೌರಭ್. ಆಗ ಕೋಪ ನಟಿಸೋ ನಿವೇದನ, ಮನೆಯಲ್ಲಿ ಗೆಸ್ಟ್ಗಳು ಬಂದಾಗ ಈ ರೀತಿ ಆಡ್ತೀರಾ, ಹೋಗ್ರಿ ಇಲ್ಲಿಂದ ಅಂತ ಜೋರು ಮಾಡಿದ್ರೆ, ಬೇರೆಯವ್ರ ಬಗ್ಗೆ ಗೊತ್ತಿಲ್ಲ, ನಾನ್ ಮಾತ್ರ ಈ ರೀತಿ ಸಮಯ ನೋಡ್ಕೊಂಡೆ ನಿಮ್ಮನ್ನ ಆಟ ಆಡ್ಸೋಕೆ ಬರೋದು, ಈಗೇನು ಮುದ್ದು ಮಾಡ್ತೀರಾ ಅಥವಾ ಇಲ್ಲೇ ಇರ್ಲಾ ಅಂದವನು ಜಗಮೊಂಡನಾದ್ರೆ ಅವನಿಗೆ ಸೋಲು ನಿವೇದನ ಒಮ್ಮೆಲೆ ಅವನ ಕೊರಳ ಪಟ್ಟಿಗೆ ಕೈ ಹಾಕಿ ತನ್ನತ್ತ ಸೆಳೆದ್ಕೊಂಡು ಅವನ ಕೆನ್ನೆಯ ಮೇಲೆ ತನ್ನ ತುಟಿಗಳ ಮುದ್ರೆ ಒತ್ತಿ, ಈಗ್ಲಾದ್ರೂ ಹೋಗಿ, ಅವಳನ್ನ ಜಾಸ್ತಿ ಓಡಾಡೋಕ್ ಬಿಡ್ಬೇಡಿ, ಹಾಗೆ ಒಂದಷ್ಟು ಎಳ್ನೀರು, ಬಾಳೆಹಣ್ಣು, ಹಾಗೆ ತೋಟದಲ್ಲಿ ಬೆಳೆದಿರೋ ಫ್ರೆಶ್ ಹಣ್ಣುಗಳನ್ನೆಲ್ಲ ಅವ್ರ ಕಾರಿಗೆ ಹಾಕಿ ಅಂತ ಹೇಳಿದಾಗ, ನನ್ ತಂಗಿ ಕಣ್ರಿ ಅವಳು, ಅವಳ ಮತ್ತೆ ಅವಳ ಮಗುವಿನ ಕಾಳಜಿ ಮಾಡೋ ಜವಾಬ್ದಾರಿ ನನಗೂ ಇದೆ, ಆದ್ರೂ ನನ್ನ ಶ್ರೀಮತಿಯವರನ್ನ ಈ ರೀತಿ ಕಾಡೋ ಆಸೆ ಅಂತ ಕಣ್ ಹೊಡೆದು ಓಡೋ ಸೌರಭ್ ಕ್ಷಣ ಮಾತ್ರದಲ್ಲಿ ಮರಳಿ ಬಂದು ಅವಳನ್ನ ಗಟ್ಟಿಯಾಗಿ ಅಪ್ಪಿ, ಅಂದ್ಕೊಂಡಿದ್ದನ್ನ ಮಾಡದೆ ಹೋದ್ರೆ ನಂಗೆ ಫೀಲ್ ಆಗುತ್ತೆ ಕಣ್ರಿ ಎಂದು ನಿಜವಾಗಿಯೂ ಆಚೆಗೆ ಹೋಗಿದ್ದ ಈಗ. ಅಬ್ಬಾ, ಅದೆಷ್ಟು ತುಂಟ ಈ ಸೌರಭ್, ಇವರನ್ನ ಸುಧಾರ್ಸೋ ಹೊತ್ತಿಗೆ ನಂಗೆ ಸಾಕಾಗಿ ಹೋಗುತ್ತೆ ಅಷ್ಟೇ. ಆದ್ರೂ ಈ ಜೀವನ ಎಷ್ಟು ಚಂದ ಇದೆ ಅಲ್ವಾ?
ನಂಗೊತ್ತು ಸೌರಭ್, ನೀವು ಯಾಕಿಷ್ಟು ಸರ್ಕಸ್ ಮಾಡ್ತಾ ಇದ್ದೀರಾ ಅಂತ. ನನ್ನಲ್ಲಿರೋ ಭಯವನ್ನ ಹೋಗ್ಲಾಡ್ಸೋ ಸಲುವಾಗಿ ತಾನೆ. ನನಗೀಗ ಮೊದಲಿನಷ್ಟು ಭಯವೇನೂ ಇಲ್ಲ. ಆದ್ರೂ ಎಲ್ಲೋ ಒಂದ್ ಕಡೆ ಕೈಕಾಲು ನಡ್ಗಿ ಆ ರಾಕ್ಷಸ ನೆನಪಿಗೆ ಬಂದು ಬಿಡ್ತಾನೆ. ಆಗ ಮಾತ್ರ ಮನಸ್ಸು ನಿಮ್ಮಿಂದ ದೂರ ಹೋಗುತ್ತೆ ಅಷ್ಟೇ ಹೊರತು ನಾನೀಗ ಮೊದಲಿನಂತೆ ಇಲ್ಲ ಅಂತ ಮನದಲ್ಲೇ ಮಾತಾಡ್ತಾ ಅಡ್ಗೆಗೆ ತಯಾರಿ ಮಾಡ್ತಾಳೆ ನಿವೇದನ. ಮುಕ್ಕಾಲು ಗಂಟೆ ನಂತರ ಮನೆಗೆ ಮರಳ್ತಾರೆ ಮೂವರು. ಅಡ್ಗೆ ಮನೆಗೆ ಬಂದು ನಿವೇದನಳನ್ನ ಅಪ್ಪು ಸೌಜನ್ಯ, ಅಕ್ಕ ನಿಮ್ ಊರು ತುಂಬಾನೇ ಚೆನ್ನಾಗಿದೆ, ಬೆಂಗಳೂರಿಗಿಂತ 10 ಪಟ್ಟು, 100 ಪಟ್ಟು ಈ ಊರು ಚೆನ್ನಾಗಿದೆ. ಅದ್ರಲ್ಲೂ ನಿಮ್ ತೋಟವನ್ನೆಲ್ಲ ಸುತ್ತ ಹಾಕಿ ಬಂದ್ವಿ, ನೋಡದಷ್ಟು ನೋಡ್ಬೇಕು ಅನ್ಸತ್ತೆ ಅಕ್ಕ. ಜೊತೆಗೆ ನಿಮ್ಮ ತೋಟದ ಹಣ್ಣುಗಳೆಲ್ಲ ಕಾರಿಗೆ ತುಂಬಿದ್ದಾರೆ ನಿಮ್ಮ ಪತಿದೇವರು. ಅಲ್ದೆ ನಾವು ಮನೆಯೊಳಗೆ ಬರೋ ಮೊದ್ಲೇ ನಿಮ್ಮ ಕೈ ರುಚಿ ಘಮ್ ಅಂತ ಇತ್ತು ಅಂದಾಗ ಅವಳ ಬಾಯಿಗೆ ಬಿಸಿ ಬಿಸಿ ಕಾಯಿ ಹೋಳಿಗೆಯ ತುಂಡನ್ನ ಇಡೋ ನಿವೇದನ, ಮೊದ್ಲು ತಿನ್ನು, ಗರ್ಭಿಣಿ ಹೆಣ್ಣಿನ ಬಯಕೆ ಅಂದಾಗ ತಿಂದು ಕಣ್ಮುಚ್ಚಿ ಆ ರುಚಿಯನ್ನ ಆಸ್ವಾದಿಸೋ ಸೌಜನ್ಯ ನನ್ಗೆ ಪಾರ್ಸಲ್ ಬೇಕು ಅಂತ ಹೇಳಿದಾಗ ನಗತ್ತಲೆ ಒಪ್ಪಿಗೆ ಕೊಡ್ತಾಳೆ ನಿವೇದನ. ಬಳಿಕ 4 ಜನ ಒಟ್ಟಿಗೆ ಕುಳಿತು ಊಟ ಮಾಡ್ತಾರೆ. ಸೌಜನ್ಯ ಬಯಸಿದಂತೆಯೇ ಹೋಳಿಗೆಯನ್ನ ದೊಡ್ಡ ಬಾಕ್ಸ್ಗೆ ಹಾಕೊಡೋ ನಿವೇದನ ತಾನು ಮತ್ತೆ ತನ್ನ ಅತ್ತೆ ಸೇರಿ ಮಾಡಿದ್ದ ಉಪ್ಪಿನಕಾಯಿ ಅವಳು ಚಪ್ಪರಿಸಿ ತಿನ್ನೋದನ್ನ ಕಂಡು ಅದನ್ನು ಸಹ ಒಂದು ಪುಟ್ಟ ಡಬ್ಬಿಗೆ ಹಾಕೊಡ್ತಾ, ನಿರಂಜನ್ ಸರ್, ನೀವು ನಿಮ್ ಮನೆಯಿಂದ ಯಾರನ್ನಾದ್ರೂ ಕರ್ಸಿದ್ರೆ ಆಗ್ತಾ ಇತ್ತು, ಅಥವಾ ಸೌಜನ್ಯಾಳ ಅಮ್ಮ ಬರೋದಾದ್ರೆ ಅವರನ್ನಾದ್ರೂ ಕರ್ಸಿ, ಆರಂಭದಲ್ಲಿ ಅವಳೊಂದಿಗೆ ಯಾರಾದ್ರೂ ಇರ್ಲೇಬೇಕು ಅಂತ ಹೇಳಿದಾಗ ನಾನು ನನ್ನ ಅಮ್ಮನಿಗೆ ಹೇಳಿದ್ದೀನಿ ಮೇಡಮ್, ಅವರು ಬರ್ತಾರೆ ಅಂತ ಹೇಳ್ತಾನೆ ನಿರಂಜನ್. ಊಟದ ಬಳಿಕ ಸೌಜನ್ಯಾಗೆ ರೆಸ್ಟ್ ಮಾಡೋಕೆ ಹೇಳಿದ್ರೆ, ಇಲ್ಲ ಅಕ್ಕ, ಈಗ್ಲೇ ನಾವು ಹೊರಡ್ಬೇಕು, ಇವರಿಗೆ ಕೆಲಸ ಅರ್ಜೆಂಟ್ ಇದ್ರು ನನ್ನ ಬೈಕೆ ಈಡೇರಿಸೋ ಸಲುವಾಗಿ ಕರ್ಕೊಂಡ್ ಬಂದಿದ್ದು ಅಂತ ನಿರಂಜನ್ ಕಡೆ ನೋಡುವ ಸೌಜನ್ಯಾಳ ಮಾತಿಗೆ ಸಹಮತಿ ವ್ಯಕ್ತಪಡಿಸಿದ ನಿರಂಜನ್, ಹೌದು, ಕೆಲ್ಸದ ಹೊರೆ ಜೋರೇ ಇದೆ, ಆದ್ರೂ ಇವಳಿಗೋಸ್ಕರ ಕರ್ಕೊಂಡ್ ಬಂದದ್ದು, ನಾವು ಈಗ್ಲೇ ಹೊರಟ್ಬಿಡ್ತೀವಿ ಅಂದಾಗ ವಿಧಿ ಇಲ್ದೆ ಅವರಿಬ್ಬರನ್ನ ಕಳಿಸ್ಕೊಡೋಕೆ ಒಪ್ಪಿದ್ರು. ಸ್ವಲ್ಪ ಹೊತ್ತಾದ್ರೂ ಇಲ್ಲಿಯೇ ಇರಿ ಅಂತ ಇರಿಸ್ಕೊಳ್ತಾರೆ. ನಿರಂಜನ್ ಕಾರ್ ಸ್ಟಾರ್ಟ್ ಮಾಡೋ ಮುನ್ನ, ನಾವು ನಿಮ್ಮಲ್ಲಿಗೆ ಸಿಹಿ ಡಬ್ಬಿ ಹಿಡಿದು ಬಂದಂತೆ ನೀವಿಬ್ರು ಸಹ ಆದಷ್ಟು ಬೇಗ ಸಿಹಿ ಸುದ್ದಿ ಜೊತೆಗೆ ಸಿಹಿ ಡಬ್ಬಿಯನ್ನ ಹಿಡಿದು ಬನ್ನಿ ಅಂತ ಹರಿಸ್ತೀವಿ ಅಂದಾಗ ಎಂದಿನಂತೆ ನಿವೇದನ ನೋಟ ತಪ್ಪಿದ್ರೆ ಸೌರಭ್ ಮಾತ್ರ ಹಲ್ಲುಗಳ ಪ್ರದರ್ಶನ ಮಾಡ್ತಾ ತನ್ನ ಮಡದಿಯ ಕಡೆ ನೋಡ್ತಾನೆ. ಅವರಿಬ್ರು ಹೋದ ನಂತರ ಮನೆಯ ಆವರಣದ ಮೆಟ್ಟಿಲ್ ಮೇಲೆ ಕುಳಿತ ನಿವೇದನ ಅವಳ ಪಕ್ಕ ತಾನು ಸಹ ಕೂರ್ತಾನೆ ಸೌರಭ್. ಕೆಲ ನಿಮಿಷದ ಮೌನದ ನಂತರ, ನನ್ನನ್ನ ಕಟ್ಕೊಂಡು ತಪ್ಪು ಮಾಡಿದ್ರಿ ಅನ್ನಿಸ್ತಿದ್ಯಾ ಸೌರಭ್ ಎಂದು ನಿವೇದನ ಮೆಲ್ಲಗೆ ಪ್ರಶ್ನೆ ಮಾಡಿದ್ರೆ ಅವಳ ಈ ಪ್ರಶ್ನೆ ಯಾಕೆ ಅಂತ ಅರ್ಥವಾಗದ ಸೌರಭ್ ಅವಳ ಕಡೆಗೆ ನೋಡಿದ್ರೆ ಅವನತ್ತ ನೋಡದ ನಿವೇದನ, ಅಂದ್ರೆ ಮದ್ವೆ ಆಗಿ ಒಂದ್ ತಿಂಗಳು ಕಳೆದ್ರು ಇನ್ನೂ ನಿಮ್ಗೆ ಸಿಗ್ಬೇಕಾದ ದಾಂಪತ್ಯ ಸುಖ ಸಿಗ್ಲಿಲ್ಲ, ಒಬ್ಬ ಹೆಂಡತಿಯಾಗಿ ನಾನು ನಿಮ್ಗೆ ಆ ವಿಷಯದಲ್ಲಿ ಸಹಕರಿಸ್ಲಿಲ್ಲ, ನಿಮ್ಮನ್ನ ದೂರವೇ ಇಟ್ಟಿದ್ದೀನಿ ಅನ್ನೋ ಕೋಪ ಬೇಸರ ಇಲ್ವಾ ನಿಮ್ಗೆ ಅಂತ ಮತ್ತೆ ಪ್ರಶ್ನಿಸ್ತಾಳೆ.
ಆಗ ಅವಳ ಅತಿ ಸಮೀಪ ಹೋಗಿ ಅವಳ ಕೈಗೆ ಕೈ ಬೆಸೆಯೋ ಸೌರಭ್, ನೇರವಾಗಿ ಹೇಳ್ತೀನಿ ವೇದ, ಒಮ್ಮೊಮ್ಮೆ ನಿಮ್ಮನ್ನ ನೋಡಿದಾಗ ಮನದ ಬಯಕೆಗಳನ್ನ ಕಟ್ಟಿ ಹಾಕೋದು ತುಂಬಾನೇ ಕಷ್ಟ ಆಗತ್ತೆ. ನನ್ಗೂ ಸಹ ನಮ್ಮ ದಾಂಪತ್ಯವನ್ನ ಆರಂಭಿಸ್ಬೇಕು ಅನ್ನೋ ಆಸೆ ಆಗತ್ತೆ. ಇದ್ಯಾವುದು ಇಲ್ಲ ಅಂದ್ರೆ ನಾನು ಮನುಷ್ಯನೇ ಅಲ್ವೇನೋ, ಅಥವಾ ನಿಮ್ಮಲ್ಲಿ ಈ ಭಾವನೆಗಳು ಇಲ್ವೆಂದು ಸುಳ್ಳು ಹೇಳ್ಬೇಕಾಗತ್ತೆ. ಹಾಗಂತ ನನಗೆ ಈಗ್ಲೇ ಎಲ್ಲವೂ ಸಿಗ್ಬೇಕು ಅನ್ನೋ ಧಾವಂತವೇನೂ ಇಲ್ಲ ಕಣ್ರಿ. ನಿಮ್ಮ ಸಾಮೀಪ್ಯವನ್ನ ನಾನು ಮನಸಾರೆ ಆಸ್ವಾದಿಸ್ತಾ ಇದ್ದೀನಿ. ಹೀಗೆ ಇನ್ನೂ ಸ್ವಲ್ಪ ದಿನ ಕಳೆಯೋಣ ಬಿಡಿ, ಅದರಲ್ಲಿ ಯಾವ ತೊಂದರೆಯೂ ಇಲ್ಲ. ನೀವು ಇದೇ ವಿಷಯಕ್ಕೆ ಮನ್ಸನ್ನ ಕೆಡಿಸ್ಕೊಳ್ಬೇಡಿ. ದೈಹಿಕ ಸುಖವೇ ದಾಂಪತ್ಯ ಅಲ್ಲ, ದಾಂಪತ್ಯದಲ್ಲಿ ದೈಹಿಕ ಸುಖ ಕೂಡ ಒಂದು ಭಾಗ ಅಷ್ಟೇ. ನಮ್ಮ ದೇಹಗಳು ಬೆರೆಯೋ ಮೊದಲು ನಮ್ಮ ಮನಸ್ಸುಗಳು ಬೆರಿಲಿ ಬಿಡ್ರಿ, ಉಳ್ದದ್ದು ಇದ್ದದ್ದೇ ಅಂದ್ರೆ ತಾನು ಸಹ ಅವನ ಸನಿಹ ಸರಿದು ಅವನ ಭುಜಕ್ಕೆ ಒರಗ್ತಾಳೆ ನಿವೇದನ. ಸಂಜೆ ಹೊತ್ತಿಗೆ ವೇದ, ನಾನ್ ಸ್ವಲ್ಪ ಹೊತ್ತು ಗದ್ದೆ ಕಡೆ ಹೋಗ್ ಬರ್ತೀನಿ, ಟ್ರ್ಯಾಕ್ಟರ್ಗೆ ಬರೋಕ್ ಹೇಳಿದ್ದೆ, ಅವರು ಬಂದಿದಾರೋ ಇಲ್ವೋ ಗೊತ್ತಿಲ್ಲ, ಒಮ್ಮೆ ಹೋಗಿ ನೋಡ್ ಬರ್ತೀನಿ. ಬಂದಿದ್ರೆ ಗದ್ದೆನೆಲ್ಲ ಉತ್ತಿಸಿ ಬರ್ತೀನಿ, ಇಲ್ಲಾಂದ್ರೆ ಹಾಗೆ ಬೇಗ ಬರ್ತೀನಿ, ನೀವು ಹುಷಾರು ಅಂತ ಹೇಳಿ ಸೌರಭ್ ಹೋದ ನಂತರ ತನ್ನ ಮಕ್ಕಳಿಗೆ ಮತ್ತೆ ಅನುಪಮಾಗೆ ಕಾಲ್ ಮಾಡಿ ಮಾತಾಡಿದ ನಿವೇದನ ಸಂಜೆ ದೇವರಿಗೆ ದೀಪ ಹೊತ್ತಿಸಿ ಪೂಜೆ ಮಾಡೋವಾಗ ಅವಳಿಗೆ ಕಾಲ್ ಮಾಡೋ ವೀಣಾ, ನಾಳೆ ನಿನ್ ಗಂಡನ ಜನ್ಮದಿನ ವೇದ, ಪ್ರತಿ ವರ್ಷ ನಾವು ಅವನ ಜೊತೆಯಲ್ಲಿ ಇದ್ಕೊಂಡು ಶುಭಾಶಯ ಹೇಳ್ತಾ ಇದ್ವು. ಆದ್ರೆ ಆ ಕಳ್ಳ ದೇವಸ್ಥಾನಕ್ ಮಾತ್ರ ಬರ್ತಾ ಇರ್ಲಿಲ್ಲ. ಬದಲಾಗಿ ಮನೆಯಲ್ಲೇ ಏನಾದ್ರೂ ಸಿಹಿ ಮಾಡಿಸಿ ನಮ್ಗೆ ತಿನ್ಸಿ ತಾನು ತಿಂದು ಎಂದಿನಂತೆ ಕೆಲಸ ಕಾರ್ಯದಲ್ಲಿ ಮುಳುಗಿ ಬಿಡ್ತಾ ಇದ್ದ. ಆದ್ರೆ ಈ ವರ್ಷ ಅವನ ಜನ್ಮದಿನ ನಿನ್ನೊಂದಿಗೆ ಒಳ್ಳೆ ರೀತಿಯಲ್ಲಿ ಆಚರಿಸಲ್ಪಡ್ಲಿ ಅನ್ಕೊಂಡೆ. ನಾವಿಬ್ರು ದೇವಾಲಯಗಳ ಪ್ರವಾಸಕ್ಕೆ ಬಂದಿದ್ದು. ಅವನಂತೂ ಬಾಯಿ ಬಿಟ್ಟು ಅವನ ಜನ್ಮದಿನದ ಬಗ್ಗೆ ಹೇಳೋದೇ ಇಲ್ಲ. ಆದ್ರೆ ನಿನ್ ಗಂಡನಿಗೆ ಏನೇನು ಇಷ್ಟ ಅಂತ ನಿನ್ಗೆ ಈಗಾಗ್ಲೇ ತಿಳಿದಿದೆ ಅಲ್ವಾ ಮಗಳೇ, ಹಾಗಾಗಿ ಅದನ್ನೇ ಮಾಡು. ಹಾಗೆ ಸಾಧ್ಯ ಆದ್ರೆ ನಾಳೆ ಅವನನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಮ್ಮ ಅಂದಾಗ ಅವ್ರ ಮಾತಿಗೆ ಒಪ್ಪಿಗೆ ಸೂಚಿಸೋ ನಿವೇದನ, ನೀವು ಸಹ ರಾತ್ರಿಯೋ ಅಥವಾ ಬೆಳಿಗ್ಗೆಯೋ ಕರೆ ಮಾಡಿ ವಿಶ್ ಮಾಡಿ ಅಮ್ಮ ಅಂತ ಹೇಳ್ತಾಳೆ. ರಾತ್ರಿ ನೀನು ಮಾತ್ರ ವಿಶ್ ಮಾಡು ಮಗಳೇ, ನಾವು ನಾಳೆ ಬೆಳಗ್ಗೆ ವಿಶ್ ಮಾಡ್ತೀವಿ ಅಂತ ಹೇಳಿದ ವೀಣಾರ ಮಾತಿಗೆ ಒಪ್ಪಿದ ನಿವೇದನ ಸೌರಭ್ನ ಬರ್ತಡೆಯ ಹೇಗೆ ಮಾಡಬೇಕು ಅಂತ ಯೋಚಿಸ್ತಾಳೆ. ಅವಳ ಯೋಚನೆಗೆ ಕಡಿವಾಣ ಹಾಕುವಂತೆ ಕಾಲ್ ಮಾಡೋ ಸೌರಭ್, ವೇದ, ಟ್ರ್ಯಾಕ್ಟರ್ನವರು ಈಗಷ್ಟೇ ಬಂದಿದ್ದಾರೆ, ನಾನು ಗದ್ದೆನೆಲ್ಲ ಚೆನ್ನಾಗಿ ಉಳಿಸಿ ಬರ್ತೀನಿ, ಬರೋದು ಲೇಟ್ ಆಗಬಹುದು, ಬಾಗ್ಲು ಹಾಕೊಂಡಿರಿ, ಕತ್ಲೆ ಹೊತ್ತಲ್ಲಿ ಹೊರಗಡೆ ಬರಬೇಡಿ ಅಂದಾಗ ಅದಕ್ಕೆ ಒಪ್ಪೋ ನಿವೇದನಾಳಿಗೆ ಅವನ ಬರ್ಡೇಗೆ ತಯಾರಿ ಮಾಡೋಕೆ ಹೆಚ್ಚೆ ಸಮಯ ಸಿಕ್ಕಿತ್ತು. ಮೊದಲು ಅವನು ಇಷ್ಟಪಡೋ ಕೇಕ್ ತಯಾರಿಸೋ ಸಲುವಾಗಿ ಮನೆಯಲ್ಲಿರೋ ವಸ್ತುಗಳನ್ನೆಲ್ಲ ನೋಡ್ತಾಳೆ. ಓವನ್ ಇಲ್ವಲ್ಲ, ಅಮ್ಮನಿಗೆ ಓವನ್ ಬಳಸೋಕೆ ಬರೋದಿಲ್ಲ, ಅದಕ್ಕೆ ಓವನ್ ಇಟ್ಟಿಲ್ಲ, ನಾನು ಕುಕ್ಕರ್ನಲ್ಲೇ ಕೇಕ್ ಮಾಡ್ತೀನಿ ಅನ್ಕೊಂಡು ಮನೇಲಿರೋ ವಸ್ತುಗಳನ್ನೆಲ್ಲ ನೋಡಿ ಇಲ್ಲದ ವಸ್ತುಗಳನ್ನ ಪಟ್ಟಿ ಮಾಡಿ ಕೆಲಸದ ಮಂಜಪ್ಪನನ್ನ ಕರೆದು ಇದರಲ್ಲಿ ಬರೆದಿರೋ ವಸ್ತುಗಳನ್ನೆಲ್ಲ ಸ್ವಲ್ಪ ಬೇಗ ತಂದ್ಕೊಡಿ ಅಣ್ಣ ಅಂತ ಹೇಳಿದಾಗ, ಸರಿ ಅಮ್ಮ ಅವ್ರೆ 10 ನಿಮಿಷದಲ್ಲಿ ತರ್ತೀನಿ ಅಂತ ಹೊರಡ್ತಾರೆ ಆತ.
ಬಳಿಕ ಸದ್ಯಕ್ಕೆ ಕೇಕ್ ಮಾತ್ರ ಮಾಡೋಣ, ಉಳಿದ ಅಡುಗೆ ನಾಳೆ ಬೆಳಗ್ಗೆ ಮಾಡಿದ್ರೆ ಸಾಕು ಅನ್ಕೊಂಡವಳು ಅವರ ಜನ್ಮದಿನಕ್ಕೆ ಏನಾದ್ರೂ ಉಡುಗೊರೆ ಕೊಡ್ಬೇಕಲ್ಲ ಅಂತ ಯೋಚಿಸಿ ಬಳಿಕ ಏನನ್ನೋ ನಿರ್ಧರಿಸಿ ಕೇಕ್ ಮಾಡೋ ಕಡೆ ಗಮನ ಕೊಡ್ತಾಳೆ. ಕೇಕ್ ಜೊತೆಗೆ ಅವನಿಗೆ ಗುಲಾಬ್ ಜಾಮೂನ್ ಇಷ್ಟ ಅಂತ ತಿಳಿದಿದ್ರಿಂದ ಅದನ್ನು ಸಹ ಮಾಡ್ತಾಳೆ. ರಾತ್ರಿ 10 ಗಂಟೆ ಸುಮಾರಿಗೆ ಮನೆಗೆ ಬಂದ ಸೌರಭ್, ಸಾರಿ ವೇದ, ಲೇಟ್ ಆಗ್ಬಿಡ್ತು. ಕೆಲಸ ಏನೋ ಒಂದ್ ಗಂಟೆ ಮುಂಚೆಯೇ ಮುಗ್ದಿತ್ತು, ಆದ್ರೆ ದಾರಿಲಿ ಫ್ರೆಂಡ್ಸ್ ಎಲ್ಲ ಸಿಕ್ಕಿ ಮಾತಾಡಿಸ್ಕೊಂಡು ನಿಲ್ಲಿಸ್ಬಿಟ್ರು ಕಣ್ರಿ. ಅದು ಅಲ್ಲದೆ ಟ್ರ್ಯಾಕ್ಟರ್ ಚಲಾಯಿಸಿ ಬಹಳ ದಿನ ಆಗತ್ತಲ್ಲ, ಹಾಗಾಗಿ ನಾನೇ ಟ್ರ್ಯಾಕ್ಟರ್ ಓಡಿಸ್ದೆ. ಅದಕ್ಕೆ ಬಟ್ಟೆ ಎಲ್ಲ ಕೊಳೆ ಆಗಿದೆ, ಜೊತೆಗೆ ಮೈಕೈ ನೋವು. ಮೊದಲು ಸ್ನಾನ ಮಾಡ್ಕೊಂಡು ಬರ್ತೀನಿ, ಊಟ ಮಾಡೋಣ, ಬಹಳ ಹೊಟ್ಟೆ ಹಸಿತಾ ಇದೆ ಅಂತ ರೂಮಿನ ಕಡೆ ಓಡ್ತಾ ಇದ್ದವನು ಅಮ್ಮ ಅಪ್ಪಾಜಿಗೆ ಕಾಲ್ ಮಾಡಿದ್ರ ಅಂತ ಕೇಳಿದಾಗ, ಮಾಡಿ ಮಾತಾಡ್ದೆ, ಬೆಳಗ್ಗೆ ನಿಮ್ಗೆ ಕಾಲ್ ಮಾಡ್ತಾರಂತೆ, ನೀವು ಬೇಗ ಫ್ರೆಶ್ ಆಗಿ ಬನ್ನಿ, ಊಟ ಮಾಡೋಣ ಎಂದ ನಿವೇದನಳ ಮಾತಿಗೆ ಒಪ್ಪಿ ಸ್ನಾನಕ್ಕೆ ಹೋಗ್ತಾನೆ ಸೌರಭ್. ಅವನು ಸ್ನಾನ ಮುಗಿಸಿ ಬರೋ ಹೊತ್ತಿಗೆ ಅಡ್ಗೆಯನ್ನೆಲ್ಲ ಬಿಸಿ ಮಾಡಿದ್ಲು ನಿವೇದನ. ಊಟ ಮಾಡ್ತಾನೆ ತನ್ನ ಗೆಳೆಯರ ಜೊತೆ ಮಾತಾಡಿದ್ದನ್ನ ಹೇಳ್ತಾ ಇದ್ದ ಸೌರಭ್ ಅಪ್ಪಿತಪ್ಪಿಯೂ ತನ್ನ ಜನ್ಮದಿನದ ಬಗ್ಗೆ ಬಾಯ್ ಬಿಡ್ಲಿಲ್ಲ. ಆದ್ರೂ ಸುಮ್ನಾದ ನಿವೇದನ ಎಂದಿನಂತೆ ಊಟದ ನಂತರ ಅವನಿಗೊಂದು ಲೋಟ ಬಿಸಿ ಹಾಲ್ ಕೊಟ್ಟು ಅದನ್ನ ಅವನೊಂದಿಗೆ ಹಂಚಿ ಕುಡಿತಾಳೆ. ಅಂದು ಬಹಳ ಆಯಾಸ ಆಗಿದ್ರಿಂದ ಅವಳನ್ನ ಹೆಚ್ಚೇನು ಕಾಡದ ಸೌರಭ್ ಅವಳ ಹಣೆಗೊಂದು ಸಭ್ಯತೆಯ ಮುತ್ತಿಟ್ಟು ಅವಳನ್ನ ಬಳಸಿ ನಿದ್ರೆಗೆ ಜಾರ್ತಾನೆ. ಸೌರಭ್, ಸೌರಭ್, ಓಯ್ ಸೌರಭ್, ಎದ್ದೇಳಿ. ದೂರದಲ್ಲೆಲ್ಲೋ ನಿವೇದನ ಕರೆದಂತಾಗಿ ಚೂರೆ ಚೂರು ಕಣ್ಬಿಟ್ಟು ಬೆಡ್ ಮೇಲೆಲ್ಲ ತಡ್ಕಾಡಿದ ಸೌರಭ್ಗೆ ಪಕ್ಕದಲ್ಲಿರೋ ಅವಳಿಲ್ಲ ಅಂತ ತಿಳಿದ ಕೂಡ್ಲೆ ದಡಕ್ಕನೆ ಎತ್ಕೂರ್ತಾನೆ. ರೂಮಿನ ಲೈಟ್ ಹಾಕಿ ಇವ್ರು ಎಲ್ಲಿಗೆ ಹೋದ್ರು ಅಂತ ಅವನು ಕಣ್ಣುಚ್ಕೊಂಡು ನೋಡೋ ಹೊತ್ತಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು ಸೌರಭ್ ಅಂತ ಕೈಯಲ್ಲಿ ತಾನೇ ಮಾಡಿರೋ ಪುಟ್ಟ ಕೇಕ್ ಹಿಡಿದು ನಿಲ್ತಾಳೆ ನಿವೇದನ. ಮಧ್ಯರಾತ್ರಿ 12ರ ಹೊತ್ತಲ್ಲಿ ತಿಳಿ ಗುಲಾಬಿ ಬಣ್ಣದ ಚಂದದ ಪ್ಲೇನ್ ಸೀರೆ ಉಟ್ಟು ಅಂದವಾಗಿ ಅಲಂಕರಿಸ್ಕೊಂಡು ದೇವಕನ್ಯೆಯಂತೆ ಕಾಣ್ತಾ ಇದ್ದ ನಿವೇದನ ಮುಗುಳ್ನಗ್ತಾ ತನ್ನೆದುರು ನಿಂತಿರೋದು ನಿಜವೋ ಸುಳ್ಳು ಅಂತ ಖಾತ್ರಿ ಪಡಿಸ್ಕೊಳ್ಳಕ್ಕೆ 2-3 ಬಾರಿ ಕಣ್ಣುಚ್ಕೊಂಡು ಅವಳನ್ನೇ ನೋಡ್ದವನು ವೇದ ಅಂತ ಕರೀತಾನೆ. ಅವನ ಅತಿ ಸಮೀಪ ಹೋದ ನಿವೇದನ, ನಿಮ್ಮ ವೇದಾಳೆ ನಿಂತಿರೋದು ಸೌರಭ್, ಯಾಕಿಷ್ಟ ಅನುಮಾನ ಎಂದು ಮುಗುಳ್ನಕ್ಕು ಅವನೆದುರು ಕೇಕ್ ಹಿಡಿದು ಮತ್ತೊಮ್ಮೆ wish you a very happy birthday Saurabh ಅಂದಾಗ ಖುಷಿಯಿಂದ ಮೊಗವನ್ನ ಮೊರದಗ್ಲ ಅರಳಿಸಿದ ಸೌರಭ್ ಅವಳ ಸಮಕ್ಕೆ ನಿಂತು, ಇವತ್ ನನ್ ಬರ್ಡೇ ಅಂತ ನಿಮ್ಗೆ ಹೇಗ್ ಗೊತ್ತು ಅಂತ ಪ್ರಶ್ನಿಸ್ತಾನೆ. ಅಮ್ಮ ಹೇಳಿದ್ದು, ಅವರು ಕೂಡ ನಾಳೆ ವಿಶ್ ಮಾಡ್ತಾರೆ, ಮೊದ್ಲು ಕೇಕ್ ಕಟ್ ಮಾಡಿ ಅಂದವಳು ಅವನ ಕೈಗೆ ಪುಟ್ಟ ಚಾಕು ಕೊಟ್ಟಾಗ, ಈ ಕೇಕನ್ನ ತಂದವ್ರು ಯಾರು ಅಂತ ಮತ್ತೊಂದು ಪ್ರಶ್ನೆ ಬಂದಿತ್ತು ಅವನ ಕಡೆಯಿಂದ. ಯಾರೋ ತಂದಿದ್ದಲ್ಲ, ನಾನೇ ನಿಮ್ಗೋಸ್ಕರ ಮಾಡಿದ್ದು. ಬರೀ ಕೇಕ್ ಮಾತ್ರವೇ ಅಲ್ಲ, ನಿಮ್ಗೋಸ್ಕರ ಜಾಮೂನ್ ಕೂಡ ಮಾಡಿದ್ದೀನಿ ಅಂತ ಮೊದ್ಲೇ ತಂದಿಟ್ಟಿದ್ದ ಜಾಮೂನಿನ ಬಟ್ಲನ್ನ ಸಹ ಅವನೆದುರು ಹಿಡಿಯೋ ನಿವೇದನ, ಮೊದ್ಲು ಕೇಕ್ ಕಟ್ ಮಾಡು ಅಂತ ಸನ್ನೆ ಮಾಡಿದಾಗ ಖುಷಿಯಿಂದನೇ ಕೇಕ್ ಕತ್ತರಿಸಿ ಅವಳಿಗೆ ತಿನ್ಸೋಕೆ ನೋಡೋ ಸೌರಭ್ನ ಕೈಯಿಂದ ಕೇಕ್ ಪಡೆದು ಮೊದ್ಲು ಅವನಿಗೆ ತಿನ್ಸಿದ ನಿವೇದನ, ನನ್ನ ಜೀವನಕ್ಕೆ ಬಂದಿದ್ದಕ್ಕೆ ತುಂಬಾ thanks ಅಂತ ಅವನ ಹಣೆ ಮೇಲಿನ ಪುಡಿ ಕೂದಲುಗಳನ್ನೆಲ್ಲ ಸವರಿದ್ರೆ, ಅವಳು ಮಾಡಿದ್ದ ಗುಲಾಬ್ ಜಾಮೂನನ್ನ ಮೊದಲು ಅವಳಿಗೆ ಅರ್ಧ ತಿನ್ಸಿ ಉಳಿದರ್ಧ ತಾನು ತಿನ್ನೋ ಹುಡುಗ, ವೇದ, ನನ್ನ ಗಿಫ್ಟ್ ಎಲ್ಲಿ? ಈ ವರ್ಷದ ಮೊದಲ ವಿಶ್ ನಿಮ್ದೆ, ಹಾಗೆ ಮೊದಲ ಗಿಫ್ಟ್ ಕೂಡ ನೀವೇ ಕೊಡಬೇಕು. ಈ ಕೇಕ್ ಮತ್ತೆ ಜಾಮೂನ್ನ ಗಿಫ್ಟ್ ಅಂದ್ರೆ ನಾನಂತೂ ಒಪ್ಪೋದಿಲ್ಲ, ನಂಗೆ ಬೇರೆ ಏನಾದ್ರೂ ಚಂದದ ಗಿಫ್ಟ್ ಬೇಕು ಅಂತ ಹಠ ಹಿಡಿದಂತೆ ನುಡಿಯಲು ಒಂದೆರಡು ನಿಮಿಷ ಸುಮ್ಮನಾದ ನಿವೇದನ ಅವನನ್ನ ಬೆಡ್ ಮೇಲೆ ಕೂರಿಸಿ ಅವನ ಎದುರು ತಾನು ಕುಳಿತು, ಈ ವರ್ಷದ ನಿಮ್ಮ ಜನ್ಮದಿನದ ಗಿಫ್ಟ್ ನಿಮ್ಮೆದುರೇ ಇದೆ ಅಂತ ಹೇಳ್ತಾಳೆ. ಅವಳ ಮಾತನ್ನ ಅರ್ಥೈಸ್ಕೊಳ್ಳದ ಸೌರಭ್ ಸುತ್ತಲೂ ನೋಡ್ತಾ, ನನ್ನೆದುರು ಗಿಫ್ಟ್ ಇದೆಯಾ? ಎಲ್ಲಿದೆ? ಇಲ್ಲಿ ಯಾವ ಗಿಫ್ಟು ಇಲ್ವಲ್ಲ ವೇದ, ನನ್ನೆದುರು ಇರೋರು ನೀವು ತಾನೇ ಅಂದಾಗ ನಾನೇ ಅಂತ ಉದ್ದುದ ತಲೆ ಆಡಿಸ್ತಾಳೆ ನಿವೇದನ. ಈಗ ಅವಳ ಮಾತನ್ನ ಅರ್ಥ ಮಾಡ್ಕೊಂಡ ಸೌರಭ್, ಅಂದ್ರೆ ಅಂದ್ರೆ ಈ ವರ್ಷದ ನನ್ನ ಬರ್ಡೇ ಗಿಫ್ಟ್ ನೀವೇನಾ ಅಂತ ಮೃದುವಾಗಿ ಕೇಳಿದಾಗ ಹೌದೆಂದು ತಲೆ ಆಡಿಸೋ ನಿವೇದನ ಅವನತ್ತ ನೋಡ್ತಾ, ಹೌದು, ಈ ವರ್ಷದ ನಿಮ್ಮ ಜನ್ಮದಿನಕ್ಕೆ ನಾನು ಕೊಡ್ತಾ ಇರೋ ಗಿಫ್ಟ್ ನಾನೇ, ನನ್ನನ್ನೇ ನಾನು ನಿಮ್ಗೆ ಉಡುಗೊರೆಯಾಗಿ ಕೊಡ ಬಯಸ್ತೀನಿ, ನಿಮ್ಗೆ ಈ ಗಿಫ್ಟ್ ಇಷ್ಟ ಆಯ್ತಾ ಅಂತ ನಾಚ್ತಾ ತಲೆ ತಗ್ಸಿದ್ರೆ, ನಿಜಾನಾ ರೀ ವೇದ, ನಿಜ ಹೇಳ್ತಾ ಇದ್ದೀರಾ? ಓ, ಈ ಗಿಫ್ಟ್ ನಂಗೆ ತುಂಬಾನೇ ಇಷ್ಟ ಆಯ್ತು ಅಂತ ಅವಳನ್ನ ಬಿಗಿದಪ್ತಾನೆ ಸೌರಭ್. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.